ಲಕ್ಷಣಲ್ಲಿ Jaya.
Okay.
I never forget in my life. ಆ ಪಾತ್ರ ನನಗೆ ಕೊಟ್ಟಿರೋ ಅಷ್ಟು ಒಂದು ಪಾಪ್ಯುಲಾರಿಟಿ ಇರಬಹುದು ಆ್ಯಂಡ್ ಒಂದು ಒಳಗಿರುತ್ತಲ್ಲ ನಮ್ಮ ಮನಸ್ಸಲ್ಲೂ, ಏ ಈ ಪಾತ್ರ ಮಾಡಿದ್ದೀನಪ್ಪ ನಾನು, ಏ ಒಂಥರ ನನಗೆ ಖುಷಿ ಕೊಟ್ಟಿದ್ದೆ ಲೈಫಲ್ಲಿ ಅಂತ, ಅದು ಜಯ. ಆ್ಯಂಡ್ ಇನ್ನೊಂದು ಹೇಳ್ತೀನಿ, ಈ ಕ್ಯಾರೆಕ್ಟ್ರು ನನಗೆ ಆಯ್ಕೆ ಆದಾಗ ಯಾರು ಕೆಲವರು, ನಾನು ಆಗ್ತಾನೆ ಇನ್ನೂ ಲಕ್ಷ್ಮೀ ಬಾರಮ್ಮಲ್ಲಿ ನೆಗೆಟಿವ್ ರೋಲು, ಅದಕ್ಕೆ ಅವಾರ್ಡ್ ತೊಗೊಂಡಿದ್ದೆ. Then ಅದಾದಮೇಲೆ ಬಯಸದೆ ಬಳಿ ಬಂದೆ, ಅದು ನೆಗೆಟಿವ್ ರೋಲ್ ಮಾಡಿದ್ದೆ. ಅದರಲ್ಲೆಲ್ಲ ಹೇಗೆ ಅಂದರೆ ಚಾಕು ಗೀಕು ಎಲ್ಲ ಕೊಟ್ಬಿಟ್ಟಿದ್ರು, ಲಾಂಗ್ ಒಂದು ಕೊಡಲಿಲ್ಲ. ಈ ಕ್ಯಾರೆಕ್ಟರ್ ಮಾಡಬೇಕಾದ್ರೆ ಕೆಲವ್ರು ಹೇಳಿದ್ರಂತೆ, BhagyaShree ಮೇಡಮು ಎಂಥ ನೆಗೆಟಿವ್ ರೋಲ್ ಅವರು, ಹೆಂಗೆ ಈ ಪಾತ್ರಕ್ಕೆ, ಇದು ತುಂಬ ಅಳೋದು, ತುಂಬ ಅಳೋದು, ಗಂಡ ಹೊಡಿತಾನೆ ಬೈತಾನೆ, ಹೊಡಿಸ್ಕೋಬೇಕು, ಅವ್ರೇನೋ ಕೈ ಮೇಲೆ ಕರ್ಪೂರ ಹಚ್ಕೊಂಡ್ರೆ ಹಚ್ಕೋಬೇಕು, ಆ ಥರ ಪಾತ್ರ. But I don't know, thanks to Jagan sir, because ಅವರು ನನ್ನನ್ನು ಆಯ್ಕೆ ಮಾಡಿ ಅವ್ರು ಹೇಳಿದ್ರಂತೆ, ಇಲ್ಲ BhagyaShree has got all the ability, ಈ ಪಾತ್ರ ಮಾಡೇ ಮಾಡ್ತಾರೆ ಚೆನ್ನಾಗಿ ನಂಗೆ ಗೊತ್ತು ಅಂತ. And thanks to Chitrashree ma'am also, Colors ಕನ್ನಡದಲ್ಲಿ ಅವರು ಕೂಡ ಹೇಳಿದ್ರಂತೆ, ಇಲ್ಲ ಅವ್ರು ಖಂಡಿತ ನಿಭಾಯಿಸ್ತಾರೆ ನಮಗೆ ಗೊತ್ತು, ಮೂವ್ ಆನ್ ಗೋ ಆನ್ ಅಂತ. ಅವಾಗ ನಾನು ಆಯ್ಕೆ ಆದೆ. ಬಟ್ ಆ ಪಾತ್ರ ಇದ್ದಿದ್ದು ಓನ್ಲಿ 50 ಎಪಿಸೋಡ್ಸ್ ಅಂತೆ. ಅವ್ರು ನನಗೆ ಕಾಲ್ ಮಾಡಿದಾಗ ಹೇಳಿದ್ದು, ಮ್ಯಾಮ್ ಬೇಜಾರು ಮಾಡ್ಕೋಬೇಡಿ, ಈ ಪಾತ್ರನ ನಮಗೆ ನೀವೇ ಮಾಡಬೇಕು, ಅದು ಮೇಕಪ್ ಇರಲ್ಲ, ಬರೀ ಅರಿಶಿನ ಕುಂಕುಮ ಗಾಜಿನ ಬಳೆ, ಒಂದು ಕಾಟನ್ ಸೀರೆ, ಗಂಟು, ಇಷ್ಟೇ ಮೇಡಮ್ ಅಂದರು. ನನಗೆ ಖುಷಿಯಾಗೋಯ್ತು, ನನಗೇನೋ ಒಂದು ರಿಯಲಿಸ್ಟಿಕ್ ಪಾತ್ರ, because negative ಅಂದರೆ ಇವನು ತುಂಬ ಒಡವೆ, ಹೇರ್ ಸ್ಟೈಲ್ ಬೇರೆ, I shadows ಎಲ್ಲ ಡಿಫ್ರೆಂಟ್ ಡಿಫ್ರೆಂಟು, ಕೂತ್ಕೊಂಡ್ರೆ ಹಿಂಗೆ ಕೂತ್ಕೋಬೇಕು, ಏನೋ ಕಣ್ಣಲ್ಲೇ ಮಾತಾಡಬೇಕು. ಬಟ್ ಈ ಪಾತ್ರ ನನಗೆಲ್ಲ ತುಂಬ ಹತ್ತಿರ ಆಗೋಯ್ತು. I said, sir madam ಬೇಜಾರು ಮಾಡ್ಕೋಬೇಡಿ, 50 ಎಪಿಸೋಡ್ ಬರುತ್ತೆ, ನೀವು ಸೀನಿಯರ್ actress, ನಮ್ಗೆ ಹೆಂಗೆ ಕೇಳಬೇಕು ಅಂತ ಗೊತ್ತಾಗ್ತಿಲ್ಲ ಮೇಡಮ್, ತಪ್ಪು ತಿಳ್ಕೊಬೇಡಿ ಅಂದರು. ಸರ್ ಕ್ಯಾರೆಕ್ಟರ್ ಹೇಳಿ ಅಂದೆ. ಹೇಳಿದ್ರು, ಈ ಥರ ಇಬ್ಬರು ಮಕ್ಳು ಇರ್ತಾರೆ, ಬಡತನ ಇರುತ್ತೆ, ಗಂಡ ಹೊಡಿತಾ ಇರ್ತಾನೆ. ಸರ್ ಇಂಥ ಪಾತ್ರಕ್ಕೆ ನಾನು ಕಾಯ್ತಾ ಇದ್ದೆ, 50 ಎಪಿಸೋಡಲ್ಲ 5 ಎಪಿಸೋಡ್ ಆದರೂ ನಾನು ಮಾಡ್ತೀನಿ ಸರ್ ಅಂದೆ. ಸೊ ಸ್ಟಾರ್ಟ್ ಆಯಿತು. ಎಷ್ಟು ಮನಸ್ಸಿಗೆ ಎಲ್ರಿಗೂ ಜನರಿಗೂ ಹತ್ತಿರ ಆದೆ ಅಂದರೆ, ನಾನು 50 ಎಪಿಸೋಡು ಅಂತ ನನ್ನ ಕರೆಸಿದವರು 500 ಎಪಿಸೋಡ್ವರೆಗೂ ನನ್ನೇ ಇಷ್ಟಪಟ್ಟರು, ನನ್ನ ಟ್ರ್ಯಾಕೇ ಮುಂದೆ ಹೋಯಿತು.
ವರ್ಗು ಬಂತು.
ಲೈಕ್ what are scenes ಅಂದರೆ ತುಂಬ ಫೇಮಸ್ ಆಗ್ಬಿಟ್ಟಿದ್ವಿ. ಜಯ ಆ್ಯಂಡ್ ತುಕಾರಾಮ್ ಅನ್ನೋದು ಒಂದು ತುಂಬ ಇಷ್ಟಪಡ್ತಾ ಇದ್ದ ಪಾತ್ರ ಆಗೋಯಿತು. ಆ್ಯಂಡ್ ನಾನು ತುಂಬ ಸಹಜವಾಗಿ ಅಭಿನಯಿಸಿದ್ದೀನಿ. ನನಗೆಲ್ಲ ಒಂದು ಕಡೆ ಆ ಕಾಟನ್ ಸೀರೆ ವಿತೌಟ್ ಮೇಕಪ್, ಬರೀ ಅರಿಶಿನ ಕುಂಕುಮ, ಒಂದು ಹಸಿರು ಗಾಜಿನ ಬಳೆ, ನನಗೆ ಮನ್ಸಿಗೆ ಹತ್ತಿರ ಆಯಿತು. ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ.